ಗರುಡ ಪುರಾಣದ ಮೂರನೇ ಅಧ್ಯಾಯವು ಮುಖ್ಯವಾಗಿ ಮರಣಾನಂತರದ ಯಮಲೋಕದ ಪ್ರಯಾಣ, ದಾರಿಯಲ್ಲಿನ ಕಷ್ಟಗಳು, ಪಾಪಿಗಳಿಗೆ ಸಿಗುವ ಶಿಕ್ಷೆಗಳು ಮತ್ತು ಯಮದೂತರ ವರ್ತನೆಯನ್ನು ವಿವರಿಸುತ್ತದೆ. ಯಮಲೋಕದ ವಿವರಣೆ ಮತ್ತು ಧರ್ಮರಾಜನ ಆಜ್ಞೆಯ ಕುರಿತು ಶ್ರೀ ವಿಷ್ಣುವು ಗರುಡನಿಗೆ ತಿಳಿಸುತ್ತಾನೆ. ಗರುಡ ಪುರಾಣ ಅಧ್ಯಾಯ 3ರ ಪ್ರಮುಖಾಂಶಗಳು. 1. ಯಮಲೋಕದ ಪ್ರಯಾಣ. ಪಾಪಿ ಜೀವಾತ್ಮಗಳು ತಮ್ಮ ಪಾಪಗಳಿಂದಾಗಿ ಭಯಾನಕವಾದ ಯಮ ಮಾರ್ಗವನ್ನು ಅನುಸರಿಸಿ ಯಮಲೋಕವನ್ನು ತಲುಪುತ್ತವೆ. 2. ಯಮದೂತರ ವರ್ತನೆ. ಯಮದೂತರು ಪಾಪಿಗಳನ್ನು ಸರಪಳಿಗಳಿಂದ ಕಟ್ಟಿ ಅಧೋಮುಖವಾಗಿ ತಲೆ ಕೆಳಗೆ ನೇತುಹಾಕಿ ವಿವಿಧ ರೀತಿಯಲ್ಲಿ ಶಿಕ್ಷಿಸುತ್ತಾರೆ. 3. ನರಕದ ದೃಶ್ಯಗಳು. ಪಾಪಿಗಳು ಕೈಯಲ್ಲಿ ದಂಡ ಹಿಡಿದ ಭೀಕರ ರೂಪದ ಯಮದೂತರನ್ನು ಮತ್ತು ಯಮನನ್ನು ನೋಡುತ್ತಾರೆ. 4. ಪಂಚಯೋಜನ ವೃಕ್ಷ. ಯಮಲೋಕದ ಹಾದಿಯಲ್ಲಿ 5 ಯೋಜನ ವಿಸ್ತೀರ್ಣ ಮತ್ತು 1 ಯೋಜನ ಎತ್ತರವಿರುವ ಬೆಂಕಿಯಂತೆ ಹೊಳೆಯುವ ಒಂದು ಮರವಿದೆ. 5. ಪ್ರೇತದ ಕಷ್ಟಗಳು. ಸತ್ತ ನಂತರದ 10ನೇ ದಿನದವರೆಗೆ ದೇಹದ ಅವಯವಗಳು ರೂಪುಗೊಳ್ಳುತ್ತವೆ ಮತ್ತು ಹಸಿವು, ಬಾಯಾರಿಕೆಯಿಂದ ಆತ್ಮವು ಬಳಲುತ್ತದೆ. 6. ಯಮಮಾರ್ಗದ ದೂರ. ಯಮಲೋಕದ ಹಾದಿಯು ಬೈತರಣಿ ನದಿಯನ್ನು ಹೊರತುಪಡಿಸಿ 86,000 ಯೋಜನಗಳಷ್ಟು ದೂರವಿದ್ದು ಪ್ರತಿದಿನ 247 ಯೋಜನಗಳಷ್ಟು ಸಾಗುತ್ತದೆ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಈ ಜಾನಪದ ಸ್ಟುಡಿಯೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಸಪೋರ್ಟ್ ಮಾಡಿ.